ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಮನೇಲೆ ಸ್ನಾನದ ಪೌಡ್ರು ಮಾಡೋದು ತೋರಿಸ್ತಾ ಇದ್ದೀನಿ. ಇದು ನಿಂಬೆಹಣ್ಣು ಉಪಯೋಗಿಸಿರೋದು, ರೋಸ ಹೂವು ನಾವು ದೇವರಿಗೆಲ್ಲ ಇಟ್ಟು ಬಿಸಾಡೋಂಥದ್ದು ರೋಸ ಹೂವು, ಸೌತೆಕಾಯಿ ನಾವು ಉಪಯೋಗಿಸಿ ಬಿಸಾಡೋ ಸಿಪ್ಪೆ, ಮತ್ತು ಬೀಟ್ರೋಟ್ ಸಿಪ್ಪೆ, ಈ ಥರ ಎಲ್ಲ ಸಿಪ್ಪೆಗಳನ್ನು ಮತ್ತು ಕ್ಯಾರೆಟ್ ಸಿಪ್ಪೆ, ಬನಾನಾ ಸಿಪ್ಪೆ, ಎಲ್ಲ ಸಿಪ್ಪೆಗಳನ್ನ ಬಿಸಾಡೋ ಬದಲು ನಾವು ಈ ಥರ ಒಂದು ಕಡೆ ಹಾಕಿ ಒಣಗಿಸಿ ಇಟ್ಕೊಬೇಕು. ಇದು ಎರಡು ದಿವಸಕ್ಕೆಲ್ಲ ಚೆನ್ನಾಗಿ ಒಣಗಿಬಿಡುತ್ತೆ. ನೋಡಿ, ನಾನು ಇದು ಎಲ್ಲ ಒಣಗಿಸಿದ್ದೀನಿ. ಮತ್ತು ವೀಳ್ಯದೆಲೆನೂ ಹಾಕ್ಕೊಂಡೆ ನಾನು, ಇತ್ತು ಒಣಗೋಗಿತ್ತು, ಆದ್ರೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಬೇಕು. ನಾವು ಒಬ್ಬೊಬ್ಬರು ಈ ಚಳಿಗಾಲದಲ್ಲೆಲ್ಲ ಸೋಪ್ ಹಾಕ್ಕೊಂಡು ಸ್ನಾನಕ್ಕೆಲ್ಲ ಸೋಪ್ ಹಾಕ್ಕೊಂಡು ಸ್ನಾನ ಮಾಡ್ಕೊಂಬಂದರೆ ತುಂಬ ಇರಿಟೇಟ್ ಆಗಿರ್ತಾ ಇರುತ್ತೆ, ಎಲ್ಲ ಡ್ರೈ ಆಗಿಬಿಡುತ್ತೆ, ಕೈ ಕಾಲೆಲ್ಲ ತುಂಬ ಬೇಜಾರಾಗುತ್ತೆ. ಈ ಥರ ನಾವು ಒಂದು ಪೌಡರ್ ಮಾಡಿ ಉಪಯೋಗಿಸೋದ್ರಿಂದ ಆ ಡ್ರೈನೆಸ್ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ಈ ಪೌಡರ್ನ ಫೇಸ್ ಪ್ಯಾಕ್ ಕೂಡ ಹಾಕ್ಕೋಬೋದು ನಾವು. ಬೇರೆ ಫೇಸ್ ಪ್ಯಾಕ್ ಉಪಯೋಗಿಸೋದಕ್ಕಿಂತ ಈ ಥರ ಮನೇಲೆ ಮಾಡಿದ್ದು ಉಪಯೋಗಿಸ್ಕೋಬೋದು. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ನಾನು ಪುಡಿ ಮಾಡ್ಕೊಂಬರ್ತೀನಿ. ಇದು ಪುಡಿ ತುಂಬ ನೈಸಾಗಿರಬಾರ್ದು. ನೈಸಾಗಿದ್ದರೆ ನಾವು ಮೈಯೆಲ್ಲ ಉಜ್ಕೊಳ್ಳೋವಾಗ ಏನು ಅಲ್ಲ ಚೆನ್ನಾಗಿರೋದಿಲ್ಲ. ಹಾಗಾಗಿ ಮತ್ತು ಕಡಲೆ ಹಿಟ್ಟು ನಮ್ಗೆ ಎಷ್ಟು ಬೇಕೋ ಈ ಪುಡಿಗೆ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತರಿ ತರಿ ಇದ್ದರೆ ನಾವು ಮೈ ಉಜ್ಜೋವಾಗ ಅದು ಚೆನ್ನಾಗಿರುತ್ತೆ, ತರಿ ತರಿ ಪೌಡರು. ಇದನ್ನು ನಾನು ತರಿ ತರಿಯಾಗಿಯೇ, ಜಾಸ್ತಿ ನುಣ್ಣಗೆ ಜಲ್ಡೆ ಮಾಡ್ಕೊತಾ ಇಲ್ಲ. ದೊಡ್ಡ ದೊಡ್ಡ ಹೋಲ್ ಇರೋದ್ರಲ್ಲಿ ತರಿ ತರಿಯಾಗಿ ಹೋಲ್ ಮಾಡ್ಕೊ ಇದು ಜಲ್ಡೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಗ್ಲೋ ಬರುತ್ತೆ ಕೈ ಕಾಲು ಫೇಸೆಲ್ಲ. ಈ ಥರ ಒಂದು ಸರಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಮಾಡೋದಾದರೆ ನಾವು ಮಿಲ್ಗೆ ಹಾಕಿಸ್ಕೊಬಂದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು.